ಬಾಲಿವುಡ್ನ 3 ಈಡಿಯಟ್ಸ್ ಸಿನಿಮಾ ನೋಡಿದವರಿಗೆ ಫುಲ್ಸುಕ್ ವಾಂಗ್ಲು ಎಂಬ ಪಾತ್ರ ನೆನಪಿರಬಹುದು. ಮೇಧಾವಿ, ತನ್ನ ವೈಜ್ಞಾನಿಕ ಆವಿಷ್ಕಾರಗಳಿಂದ ಪ್ರಾಧ್ಯಾಪಕರನ್ನೇ ಬೆರಗುಗೊಳಿಸಿದ ವಿದ್ಯಾರ್ಥಿ ವಿಜ್ಞಾನಿಯ ಪಾತ್ರದಲ್ಲಿ ಆಮಿರ್ ಖಾನ್ ನಟಿಸಿದ್ರು. ಈ ಚಿತ್ರ ಬಿಡುಗಡೆಗೊಂಡು 16 ವರ್ಷಗಳ ನಂತರ ನಿಜ ಜೀವನದ ಆ ಚತುರ ವಿಜ್ಞಾನಿ ಸುದ್ದಿಯಲ್ಲಿದ್ದಾರೆ. ಲಡಾಖ್ನ ಜನರಿಗಾಗಿ ಹೋರಾಡುತ್ತಿರುವ ಸೋನಂ ವಾಂಗ್ಲುಕ್ 2009ರಲ್ಲಿ ತೆರೆಕಂಡ 3 ಈಡಿಯಟ್ಸ್ ಚಿತ್ರಕ್ಕಾಗಿ ಆಮಿರ್ ಖಾನ್ಗೆ ಸ್ಫೂರ್ತಿಯಾದವರು. ಸದ್ಯ ಲಡಾಖ್ ಜನರು ತಮ್ಮ ಬೇಡಿಕೆಗಾಗಿ ನಡೆಸುತ್ತಿರುವ ಪ್ರತಿಭಟನೆಯ ಹಿಂದಿನ ಪ್ರೇರಣೆಯು ಇದೇ ವಾಂಗ್ಲುಕ್ ಆಗಿದ್ದಾರೆ. ಈ ಪ್ರತಿಭಟನೆ ಹಿಂಸಾಚಾರಕ್ಕೆ ತಿರುಗಿದ ಪರಿಣಾಮ ಈವರೆಗೂ 4 ಜನ ಪ್ರಾಣ ಕಳೆದುಕೊಂಡಿದ್ದಾರೆ. ಹಿಂಸಾಚಾರಕ್ಕೆ ಪ್ರೇರಣೆ ನೀಡಿದ್ದಾರೆ ಎಂದು ವಾಂಗ್ಲುಕ್ ವಿರುದ್ಧ ಆರೋಪ ಮಾಡಿರುವ ಕೇಂದ್ರ ಸರ್ಕಾರ ಬಂಧಿಸಿದೆ. ಮ್ಯಾಗ್ನೆಸಿ ಪ್ರಶಸ್ತಿ ಪುರಸ್ಕೃತ ವಾಂಗ್ಲುಕ್ ಅವರಿಗೆ ಸೇರಿದ ಸಂಸ್ಥೆಗಳಿಗೆ ವಿದೇಶಗಳಿಂದ ಅಕ್ರಮವಾಗಿ ಹಣ ಹರಿದು ಬಂದಿದೆ ಅಂತ ಆರೋಪಿಸಿ ಸಿಬಿಐ ತನಿಖೆ ಆರಂಭಿಸಿದೆ. ಇವೆಲ್ಲವನ್ನೂ ನಿರಾಕರಿಸಿರುವ ವಾಂಗ್ಲುಕ್ ಸಾರ್ವಜನಿಕ ಸುರಕ್ಷತಾ ಕಾಯ್ದೆಯಡಿ ತನ್ನ ಬಂಧನವಾಗಿದೆ ಅಂತ ಅವರು ಹೇಳಿದ್ದಾರೆ. ಯಾರು ಈ ವಾಂಗ್ಲುಕ್? ಅವರ ಬದುಕಿನ ಆರಂಭ ಹೇಗಿತ್ತು? ಲೇಹ್ ಬಳಿಯ ಉಲೆಟಕೋ ಎಂಬ ಊರಿನಲ್ಲಿ ಸೋನಂ ವಾಂಗ್ಲುಕ್ ಜನಿಸಿದ್ರು. 9 ವರ್ಷ ಆಗೋವರೆಗೂ ಅವರಿಗೆ ಮನೆಯೇ ಪಾಠಶಾಲೆಯಾಗಿತ್ತು. ಏಕೆಂದ್ರೆ ಈ ಗ್ರಾಮದಲ್ಲಿ ಶಾಲೆ ಇರಲಿಲ್ಲ. 1975ರಲ್ಲಿ ಸೋನಂ ಅವರ ತಂದೆ ಶ್ರೀನಗರಕ್ಕೆ ಸ್ಥಳಾಂತರಗೊಂಡ್ರು. ಹೊಸ ಶಿಕ್ಷಣ ವ್ಯವಸ್ಥೆಗೆ ಅಲ್ಲಿ ತೆರೆದುಕೊಂಡ ಅವರಿಗೆ ಆರಂಭದಲ್ಲಿ ಭಾಷೆಯ ಸಮಸ್ಯೆ ಕಾಡಿತ್ತು. 12ನೇ ವಯಸ್ಸಿನಲ್ಲಿ ಒಬ್ಬರೇ ದೆಹಲಿಗೆ ಪ್ರಯಾಣಿಸಿದ್ರು. ಕೇಂದ್ರೀಯ ವಿದ್ಯಾಲಯದಲ್ಲಿ ಸ್ಥಾನ ಪಡೆದ್ರು. ನಂತರ ಶ್ರೀನಗರದಲ್ಲಿರೋ ಎನ್ಐಟಿಯಲ್ಲಿ ಎಂಜಿನಿಯರಿಂಗ್ ವ್ಯಾಸಂಗ ಮಾಡಿದ್ರು. 1988ರಲ್ಲೇ ವಾಂಗ್ಲುಕ್ ಅವರು ಲಡಾಖ್ ವಿದ್ಯಾರ್ಥಿಗಳ ಶಿಕ್ಷಣ ಮತ್ತು ಸಾಂಸ್ಕೃತಿಕ ಚಳುವಳಿ ಹುಟ್ಟುಹಾಕಿದ್ರು. ಇದಕ್ಕೆ ಇವರ ಸೋದರರು ಮತ್ತು ಸಹೋದ್ಯೋಗಿಗಳ ನೆರವು ಸಿಕ್ಕಿತ್ತು. ಈ ಗುಂಪು ಲಡಾಖ್ನಲ್ಲಿ ತರಗತಿಗಳ ಸ್ವರೂಪವನ್ನ ಬದಲಿಸಿದ್ರು. ಅಲ್ಲಿ ಲಡಾಖ್ನ ಸಂಸ್ಕೃತಿಯನ್ನ ಅಳವಡಿಸಿದ್ರು. ಇದರಲ್ಲಿ ಶಿಕ್ಷಕರಿಗೆ ತರಬೇತಿ, ಪಠ್ಯದ ಪರಿಷ್ಕರಣೆ ಮತ್ತು ಹೊಸ ಭರವಸೆಯ ಅಭಿಯಾನ ಶೀರ್ಷಿಕೆಯಡಿ ಈ ತಂಡ ಕೆಲಸ ಮಾಡಿತ್ತು. ಶಿಕ್ಷಣ ಮತ್ತು ಸಾಂಸ್ಕೃತಿಕ ಚಳವಳಿಯ ಈ ಕೆಲಸಕ್ಕಾಗಿ ಅಂತಾರಾಷ್ಟ್ರೀಯ ಟೆರ್ರಾ ಪ್ರಶಸ್ತಿ ಈ ತಂಡಕ್ಕೆ 2016ರಲ್ಲಿ ಲಭಿಸಿತ್ತು. ಲಡಾಖ್ನಲ್ಲಿನ ನೀರಿನ ಕೊರತೆ ನೀಗಿಸುವ ನಿಟ್ಟಿನಲ್ಲಿ ಮನುಷ್ಯ ನಿರ್ಮಿತ ನೀರ್ಗಲ್ಲು ಸ್ಥಾಪಿಸುವ ಐಸ್ ಸ್ತೂಪ ಯೋಜನೆ ಸಹಿತ ಹಲವು ಸಮುದಾಯ ಆಧಾರಿತ ಆವಿಷ್ಕಾರಗಳನ್ನು ವಾಂಗ್ಲುಕ್ ನಡೆಸಿದ್ರು. ಇದಕ್ಕಾಗಿ 2018ರಲ್ಲಿ ಅವರಿಗೆ ರೇಮನ್ ಮ್ಯಾಗ್ನೆಸೆ ಪ್ರಶಸ್ತಿ ಲಭಿಸಿತ್ತು.
ಲಡಾಖ್ ಪ್ರತಿಭಟನೆಯಲ್ಲಿ ವಾಂಗ್ಲುಕ್ ಪಾತ್ರವೇನು? ಸಂವಿಧಾನದ 370ನೇ ವಿಧಿಯಡಿ ಜಮ್ಮು ಮತ್ತು ಕಾಶ್ಮೀರಕ್ಕೆ ನೀಡಲಾಗಿದ್ದ ವಿಶೇಷ ಸ್ಥಾನಮಾನವನ್ನ ಕೇಂದ್ರ ಸರ್ಕಾರ 2019ರಲ್ಲಿ ಹಿಂಪಡೆಯಿತು. ಲಡಾಖ್ಗೆ ರಾಜ್ಯದ ಸ್ಥಾನಮಾನ ನೀಡಬೇಕು, ಲಡಾಖ್ ಅನ್ನು ಸಂವಿಧಾನದ 6ನೇ ಪರಿಚ್ಛೇದಕ್ಕೆ ಸೇರ್ಪಡೆಗೊಳಿಸಿ ಸ್ವಾಯತ್ತ ಪ್ರದೇಶ ಅಂತ ಘೋಷಿಸಬೇಕು ಎಂಬುದು ಲಡಾಖ್ ಜನರ ಪ್ರಮುಖ ಬೇಡಿಕೆಯಾಗಿದೆ. ಈ ಹೋರಾಟದಲ್ಲಿ ಪ್ರಮುಖ ಪಾತ್ರ ವಹಿಸಿರುವ ವಾಂಗ್ಲುಕ್ ಲಡಾಖ್ನಲ್ಲಿರುವ ನಿರುದ್ಯೋಗ ಸಮಸ್ಯೆ, ಪರಿಸರ ಅಪಾಯಗಳು ಮತ್ತು ಸಾಂಸ್ಕೃತಿಕ ಸಂರಕ್ಷಣೆಯ ಕಾಳಜಿ ವ್ಯಕ್ತಪಡಿಸಿದ್ದಾರೆ. ತಮ್ಮ ಬೇಡಿಕೆಗಳ ಈಡೇರಿಕೆಗೆ ವಾಂಗ್ಲುಕ್ ಅವರು ಕಳೆದ 2 ವರ್ಷಗಳಲ್ಲಿ ಹಲವು ಬಾರಿ ಉಪವಾಸ ಸತ್ಯಾಗ್ರಹ ನಡೆಸಿದ್ದಾರೆ. ಕಳೆದ 35 ದಿನಗಳಿಂದ ಅವರು ನಡೆಸುತ್ತಿರುವ ಉಪವಾಸ ಸತ್ಯಾಗ್ರಹಕ್ಕೆ ಲೇಹ್ ಅಪೆಕ್ಸ್ ಬಾಡಿ ಸೇರಿದಂತೆ ಲಡಾಖ್ನ ಜನರು ಬೆಂಬಲ ವ್ಯಕ್ತಪಡಿಸಿದ್ರು. ಇದು ಹಿಂಸಾಚಾರಕ್ಕೆ ತಿರುಗಿದ ಪರಿಣಾಮ ಅಲ್ಲಿ ಕರ್ಫ್ಯೂ ವಿಧಿಸಲಾಗಿದೆ. ಇದರ ಬೆನ್ನಲ್ಲೇ ತಮ್ಮ ಸತ್ಯಾಗ್ರಹ ಅಂತ್ಯಗೊಳಿಸಿದ ವಾಂಗ್ಲುಕ್ ಶಾಂತಿಯುತ ಮಾರ್ಗದ ಸಂದೇಶ ವಿಫಲವಾಗಿದೆ ಎಂದಿದ್ದಾರೆ. ಜೊತೆಗೆ ಹಿಂಸಾಚಾರದಲ್ಲಿ ತೊಡಗದಂತೆ ಯುವ ಸಮುದಾಯವನ್ನ ಕೋರಿದ್ರು. ಲಡಾಖ್ನಲ್ಲಿ ಹಿಂಸಾಚಾರ ಭುಗಿಲೇಳ್ತಾ ಇದ್ದಂತೆ ವಾಂಗ್ಲುಕ್ ಅವರನ್ನ ರಾಷ್ಟ್ರೀಯ ಭದ್ರತಾ ದಳ ಅಂದರೆ NSA September 26ರಂದು ಬಂಧಿಸಿದೆ. ಪೂರ್ವಗ್ರಹ ಪೀಡಿತರಾಗಿ ಧರಣಿ ನಡೆಸುತ್ತಿರುವ ವಾಂಗ್ಲುಕ್ ಅವರಿಂದಾಗಿ ರಾಜ್ಯದ ಭದ್ರತೆ ಮತ್ತು ಶಾಂತಿ ಕಾಪಾಡೋದು ಕಷ್ಟವಾಗಿದೆ. ಅಗತ್ಯ ವಸ್ತುಗಳನ್ನು ಸಮುದಾಯಗಳಿಗೆ ತಲುಪಿಸೋದು ಕಷ್ಟವಾಗಿರೋದ್ರಿಂದ ಸಮಾಜದ ಸ್ವಾಸ್ಥ್ಯ ಹಾಳಾಗಿದೆ ಅಂತ ಲಡಾಖ್ನ ಸಾರ್ವಜನಿಕ ಸಂಪರ್ಕಾಧಿಕಾರಿ ಹೇಳಿದ್ದಾರೆ. ನೇಪಾಳದಲ್ಲಿ ನಡೆದ ಜನಾಂದೋಲನವನ್ನ ಅರಬ್ ಸ್ಟಿಂಗ್ ಪ್ರತಿಭಟನೆಗಳನ್ನ ಪ್ರಸ್ತಾಪಿಸಿ ವಾಂಗ್ಲುಕ್ ಅವರ ಭಾಷಣದಿಂದಾಗಿ ಸೆಪ್ಟೆಂಬರ್ 24ರಂದು ಪ್ರತಿಭಟನೆ ಕಾವೇರಿತ್ತು. ಕಲ್ಲು ತೂರಾಟ ಮತ್ತು ವಾಹನಗಳಿಗೆ ಬೆಂಕಿ ಹಚ್ಚಿ ಹಲವರು ಪ್ರತಿಭಟನೆ ನಡೆಸಿದ್ರು. ಪೊಲೀಸರ ಮೇಲೂ ದಾಳಿ ನಡೆಯಿತು. ಘರ್ಷಣೆಯಲ್ಲಿ ಹಲವರು ಪ್ರಾಣ ಕಳೆದುಕೊಂಡರು. ವಾಂಗ್ಲುಕ್ ಅವರು ತಮ್ಮ ವೈಯಕ್ತಿಕ ಮತ್ತು ರಾಜಕೀಯ ಮಹತ್ವಾಕಾಂಕ್ಷೆಯನ್ನ ಬದಿಗಿಟ್ಟು ಸರ್ಕಾರದೊಂದಿಗೆ ಮಾತುಕತೆಗೆ ಮುಂದಾಗಿದ್ರೆ ಲಡಾಖ್ನಲ್ಲಿ ಹಿಂಸಾಚಾರವನ್ನ ತಡೆಗಟ್ಟಬಹುದಿತ್ತು ಅಂತ ಹೇಳಿರುವುದಾಗಿ ಮಾಧ್ಯಮಗಳು ವರದಿ ಮಾಡಿವೆ. ಸೋನಂ ವಾಂಗ್ಚುಕ್ ಬಂಧನದ ಬೆನ್ನಲ್ಲೇ ಲೇಹ್ನಲ್ಲಿ ಇಂಟರ್ನೆಟ್ ಸೇವೆ ಸ್ಥಗಿತ. ಲಡಾಖ್ನಲ್ಲಿ ನಡೆದ ಹಿಂಸಾಚಾರಕ್ಕೆ ಸಂಬಂಧಿಸಿದಂತೆ ಸೋನಂ ವಾಂಗ್ಚುಕ್ ಅವರನ್ನ ಬಂಧಿಸಿದ ಕೆಲವೇ ಗಂಟೆಗಳಲ್ಲಿ ಸ್ಥಳೀಯ ಆಡಳಿತ ಶುಕ್ರವಾರ ಲೇಹ್ನಲ್ಲಿ ಮೊಬೈಲ್ ಇಂಟರ್ನೆಟ್ ಸೇವೆಗಳನ್ನು ಸ್ಥಗಿತಗೊಳಿಸಿದೆ. ಈ ಹಿಂಸಾಚಾರದಲ್ಲಿ 4 ಸಾವನ್ನಪ್ಪಿ ಹಲವಾರು ಜನರು ಗಾಯಗೊಂಡಿದ್ದಾರೆ. 59 ವರ್ಷದ ವಾಂಗ್ಲುಕ್ ಲಡಾಖ್ ಅನ್ನ ಸಂವಿಧಾನದ 6ನೇ ವೇಳಾಪಟ್ಟಿಯಲ್ಲಿ ಸೇರಿಸಬೇಕು ಅಂತ ಒತ್ತಾಯಿಸಿ ಕೇಂದ್ರ ಸರ್ಕಾರದ ವಿರುದ್ಧ ಪ್ರತಿಭಟನೆ ಆರಂಭಿಸಿದರು. ಕೇಂದ್ರವು 370ನೇ ವಿಧಿಯನ್ನ ರದ್ದುಗೊಳಿಸಿದ ನಂತರ ಆಗಸ್ಟ್ 2019ರಲ್ಲಿ ಜಮ್ಮು ಮತ್ತು ಕಾಶ್ಮೀರದಿಂದ ವಿಭಜಿಸಲಾದ ಕೇಂದ್ರಾಡಳಿತ ಪ್ರದೇಶಕ್ಕೆ ರಾಜ್ಯ ಸ್ಥಾನಮಾನವನ್ನು ಸಹ ಅವರು ಕೋರಿದ್ದಾರೆ.
ವಾಂಗ್ಲುಕ್ ನೇತೃತ್ವದ ಎನ್ಜಿಒದ ಎಫ್ಸಿಆರ್ಒ ಪರವಾನಗಿ ರದ್ದು. ಗುರುವಾರ ಗೃಹ ಸಚಿವಾಲಯ ವಾಂಗ್ಲುಕ್ ಸ್ಥಾಪಿಸಿದ ಸರ್ಕಾರೇತರ ಸಂಸ್ಥೆ ಅಂದ್ರೆ ಎನ್ಜಿಒ ಹಾಗೂ ಲಡಾಖ್ನ ವಿದ್ಯಾರ್ಥಿಗಳ ಶೈಕ್ಷಣಿಕ ಮತ್ತು ಸಾಂಸ್ಕೃತಿಕ ಚಳುವಳಿಯ ವಿದೇಶಿ ನಿಧಿಯ ಪರವಾನಗಿಯನ್ನ ತಕ್ಷಣದಿಂದ ಜಾರಿಗೆ ಬರುವಂತೆ ರದ್ದುಗೊಳಿಸಿತ್ತು. ಕೇಂದ್ರ ಗೃಹ ಸಚಿವಾಲಯವು ತನ್ನ ಆದೇಶದಲ್ಲಿ ವಾಂಗ್ಚುಕ್ ಅವರ ಎನ್ಜಿಒ ಈ ಮೊತ್ತವನ್ನ ನಗದು ರೂಪದಲ್ಲಿ ಸ್ವೀಕರಿಸಿದೆ. ಇದು ವಿದೇಶಿ ಕೊಡುಗೆ ಕಾಯ್ದೆಯ ಸೆಕ್ಷನ್ 17ರ ಉಲ್ಲಂಘನೆಯಾಗಿದೆ ಅಂತ ಹೇಳಿದೆ. ಇದಲ್ಲದೆ ಸೋನಂ ವಾಂಗ್ಲುಕ್ ಅವರಿಂದ ಎಫ್ಸಿ ದೇಣಿಗೆಯಾಗಿ 3.35 ಲಕ್ಷ ರೂಪಾಯಿಗಳನ್ನ ಸಂಘ ಸ್ವೀಕರಿಸಿದೆ. ಆದರೆ ಈ ವಹಿವಾಟು ಎಫ್ಸಿಆರ್ಎ ಖಾತೆಯಲ್ಲಿ ಪ್ರತಿಫಲಿಸುವುದಿಲ್ಲ. ಇದು ಕಾಯ್ದೆಯ ಸೆಕ್ಷನ್ 18ರ ಉಲ್ಲಂಘನೆಯಾಗಿದೆ ಅಂತ ಗೃಹ ಸಚಿವಾಲಯದ ಆದೇಶದಲ್ಲಿ ತಿಳಿಸಲಾಗಿದೆ. ಇದರ ಮಧ್ಯೆ ವಾಂಗ್ಲುಕ್ ತಮ್ಮ ವಿರುದ್ಧದ ಸರ್ಕಾರದ ಕ್ರಮವನ್ನ ಟೀಕಿಸಿದ್ದು, ಇದು ಬಲಿಪಶು ತಂತ್ರದ ಭಾಗವಾಗಿದೆ ಅಂತ ಹೇಳಿದ್ದಾರೆ. ಸ್ಥಳೀಯ ಸುದ್ದಿಸಂಸ್ಥೆಯ ಜೊತೆ ಮಾತನಾಡಿದ ವಾಂಗ್ಲುಕ್, ಕೇಂದ್ರ ಸರ್ಕಾರ ತನ್ನ ವಿರುದ್ಧ ಪ್ರಕರಣವನ್ನ ನಿರ್ಮಿಸ್ತಾ ಇದೆ ಮತ್ತು ಒಂದೆರಡು ವರ್ಷಗಳ ಕಾಲ ಜೈಲಿನಲ್ಲಿಡಲು ಯೋಜಿಸ್ತಾ ಇದೆ ಅಂತ ಆರೋಪಿಸಿದ್ದಾರೆ. ಅಲ್ಲದೆ ತಾನು ಜೈಲಿಗೆ ಹೋಗಲು ಸಿದ್ಧ ಅಂತ ಹೇಳಿದ್ದಾರೆ. ಇದು ನನ್ನಿಂದ ಅಥವಾ ಕೆಲವೊಮ್ಮೆ ಕಾಂಗ್ರೆಸ್ನಿಂದ ಪ್ರಚೋದಿಸಲ್ಪಟ್ಟಿದೆ ಎಂದು ಹೇಳುವುದು ಸಮಸ್ಯೆಯ ಮೂಲವನ್ನ ಪರಿಹರಿಸುವ ಬದಲು ಬಲಿಪಶುವನ್ನ ಹುಡುಕುವಂತಿದೆ ಮತ್ತು ಇದು ನಮ್ಮನ್ನು ಎಲ್ಲಿಗೂ ಕರೆದೊಯ್ಯೋದಿಲ್ಲ ಅಂತ ವಾಂಗ್ಲುಕ್ ಸುದ್ದಿಸಂಸ್ಥೆಗೆ ತಿಳಿಸಿದ್ರು.